ಹಾಯ್, ಎಲ್ರಿಗೂ ಶುಭೋದಯ. ಇವತ್ತು ನಾವು ವಜ್ರೇಶ್ವರಿಯಲ್ಲಿದ್ದೀವಿ.
ಶುಭೋದಯ ಸರ್.
ಈಗ ಬೆಳಗ್ಗೆ ಸಮಯ
8:30.
8:23. ಈಗ ನಾವು ಅಲ್ಲೇನೋ ಬಿಸಿ ನೀರು ಬರ್ತದಂತೆ, ಆ ಒಂದು ಜಾಗದಲ್ಲಿ ಹೊಂಡ ಹತ್ರ ಹೋಗ್ತಿದ್ವಿ.
ಕುದಿಯುವಂಥದ್ದು.
ನೋಡೋಣ ಅದು ಹೇಗಿದೆ ಅಂತ ತಿಳ್ಕೊಳ್ಳೋಣ.
ಯಾವ
ನಾವು ನವೀನ್ ಮಹಾರಾಜರು, ವಿನಾಯಕ್ ಅವರು, ನಮ್ಮ ಅಣ್ಣವರು
ನಾಗರಾಜಣ್ಣವರು.
ಎಲ್ಲರೂ ಹೋಗ್ತಿದೀವಿ. ನೋಡೋಣ ಮುಂದಿನ ಭಾಗ.
ಎಲ್ಲರಿಗೂ ಬೆಳಗಿನ ಶುಭೋದಯ.
ಕರ್ಕೊಂಡು ಹೋಗ್ಬೇಕಲ್ಲ.
ನಾವು ಈಗ ವಜ್ರೇಶ್ವರಿ ಊರು ಅಂತೇಳಿ, ಈ ಊರ ಹೆಸರು ಹೆಂಗ್ ಬಂದಿದೆ ಅಂತಂದ್ರೆ, ಒಂದು ದೇವಾಲಯ ಇದೆ, ವಜ್ರೇಶ್ವರಿ ದೇವಾಲಯ ಅಂತೇಳಿ. ಆ ದೇವಾಲಯ ನೇಮಿಕೊಂಡು ಈ ಊರ ಹೆಸರಿಕೊಂಡಿದ್ದಾರೆ. ಅದಕ್ಕೋಸ್ಕರ ಬಂದಿದ್ವಿ. ಇದು ಬಂದಿರೋ ಕಾರಣ ಏನಂತಂದ್ರೆ, ಇಲ್ಲಿ ವಜ್ರೇಶ್ವರಿ ಆ ದೇವಸ್ಥಾನದಿಂದ ಈ ಕಡೆ 1 ಕಿಲೋಮೀಟ್ರ್ ಇದೆ. ನಾವು ಈಗ ಆಟೋದಲ್ಲಿ ಬಂದಿದ್ದೀವಿ. ಒಬ್ಬರ ಚಾರ್ಜು ಒಬ್ರಿಗೆ ಬಂದು 15 ರುಪೀಸ್. ಇಲ್ಲಿಗೆ ಬರೋದಕ್ಕೆ 15 ರೂಪಾಯಿಗಳು, ಹೋಗೋದಕ್ಕೆ 15 ರೂಪಾಯಿಗಳು. ನಾವು 5 ಜನ ಬಂದಿದ್ದೀವಿ. ಹರೀಶ್ ಸರು ಮತ್ತು ಇನ್ನು ಇಬ್ಬರು ಲಾಯರ್ಸು ಮತ್ತು ಇನ್ನು ಇಬ್ಬರು ಇದ್ದಾರೆ ನಮ್ಮ ಫ್ರೆಂಡ್ಸು ಇದ್ದಾರೆ ನೋಡಿ. ಇಲ್ಲಿ ಇದೆ ನೋಡಿ, ಎನಿ ಟೈಮು ಬಿಸಿನೀರು ಬರ್ತಾವಂತೆ. ಚಳಿಗಾಲ ಬರಲಿ, ಮಳೆಗಾಲ ಬರಲಿ, ಏನೇ ಬರಲಿ, ಇಲ್ಲಿ ಬಿಸಿನೀರು ಬರ್ತಾ ಇರ್ತಾವಂತೆ ನೋಡಿ. ನೋಡಿ, ಎಲ್ಲರೂ ಸ್ನಾನ ಮಾಡ್ತಾ ಇದ್ದಾರೆ. ರಾತ್ರಿ 12 ಗಂಟೆಗೆ ಬಂದರೂ ಬಿಸಿನೀರು ಬರ್ತಾವಂತೆ. ಅದು ಹೇಗೋ ನನಗೂ ಗೊತ್ತಿಲ್ಲ, ಅದು ಏನೋ ಗಿಮಿಕ್ಕು ಅಂತ ನನಗೂ ಗೊತ್ತಿಲ್ಲ. ನೋಡಿ ಸ್ನಾನ ಮಾಡ್ತಾ ಇದ್ದಾರೆ ನೋಡಿ, ಇದೇ ನೋಡಿ ತಾನೇ ಇರ್ತಾವಂತೆ ಡೈಲಿ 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 ಡೈಲಿ. ಏನು ಕಲೆಕ್ಷನ್ ಕೊಟ್ಟಿಲ್ಲ, ಕರೆಂಟ್ ಕಲೆಕ್ಷನ್ ಕೊಟ್ಟಿಲ್ಲ, ಯಾವುದೇ ಥರದ ಇದು ಕೊಟ್ಟಿಲ್ಲ.
ಫ್ರಂಟ್ ಕರ್ಕೊಂಡು కొంచెం.
ಒಂದು 3 ಬಾವಿ 4 ಬಾವಿ ಇದೆ. ಆ ಬಾವಿಯೊಳಗೆ 24x7 ಬಿಸಿನೀರು ಬರ್ತಾನೇ ಇರ್ತಾವಂತೆ ನೋಡಿ. ಇದೇ ಬಾವಿನೇ ನೋಡಿ. ಅವರೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ನಾನು ಇನ್ನೂ ಮುಟ್ಟಿಲ್ಲ, ಮುಟ್ತೀನಿ, ಆಮೇಲೆ ಮುಟ್ತೀನಿ ಸರ್. ಓಕೆ ನೋಡಿ ಸರ್, ಸರ್ ಪಾನಿಲೇ ಸರ್.
ಹಾಂ, ಬಿಸಿನೀರಿದೆ ರೀ. ಓಕೆ ಓಕೆ, thank you. ತುಂಬ ಬಿಸಿನೀರಿದೆ. ಅದು ಏನು ಕಲೆಕ್ಷನ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಬಾವಿಯಿಂದ ಉಕ್ಕುತ್ತಂತೆ, ಆಟೋಮೆಟಿಕ್ಕಾಗಿ ಉಕ್ಕುತ್ತಂತೆ ಅದು ನೀರು. ಬಿಸಿ ಬಿಸಿಯಾಗಿದ್ದಾವೆ, ಹೀಟ್ರಿಗಿನ್ನ ಜಾಸ್ತಿ ಬಿಸಿ ಇದ್ದಾವೆ, ಸುಡ್ತಾ ಇದ್ದಾವೆ ನೋಡಿ. ಹಾಗೆ ಇದರ ಪಕ್ಕದಲ್ಲಿ ಒಂದು ನದಿ ಓಡ್ತಾ ಇದೆ, ನದಿ ತೀರ ಇದೆ, ತೋರಿಸ್ತೀನಿ. ಮತ್ತೆ ಆ ನದಿ ದಡ ತೋರಿಸ್ತೀನಿ, ಹೀಗೆ ಬನ್ನಿ. ಇಲ್ಲಿ 1 2 3 4, ಅಲ್ಲೇ 4 ಆದವು, ಇಲ್ಲೊಂದು 5,
ನಾರ್ಮಲ್.
ಇಲ್ಲಿದೆ ನೋಡಿ, ಇಲ್ಲೂ ಬಿಸಿನೇ. ಇಲ್ಲಿ ತೋರಿಸ್ತೀನಿ,
निकाल के देंगे ना पानी हम लोग को नहाने के लिए। खुद भी नहाए, हम लोग को भी पानी दे निकाल निकाल।
ಇಲ್ಲಿದೆ ನೋಡಿ, ಇದು ಬಿಸಿ ನೀರೇ.
अरे भैया, एक बार हम लोग पापा के साथ
ಹುಡುಗರು ಆಟ ಆಡ್ತಾ ಇದ್ದಾರೆ. ಹಾಯ್ ಹಾಯ್. ಹಾಂ, ಹಾಗೆ
हमको भी डाले थे।
ಈ ನದಿ ದಡದಲ್ಲಿ ಬಿಸಿನೀರು ಇದೆಯಾ ಇಲ್ವೋ ಅಂತೇಳಿ ನಾನು ಚೆಕ್ ಮಾಡ್ತೀನಿ ನೋಡಿ. ಇದು ನದಿ ಓಡ್ತಾ ಇದೆ, ಅದರ ಪಕ್ಕದಲ್ಲೇ ಇದು ಬಾವಿ ಇರೋದು. ಆ ಬಾವಿ ಒಳಗೆ ಬಿಸಿನೀರು ಬರ್ತಾ ಇರೋದು. ಯಾರಾದರೂ ಟೂರಿಸ್ಟ್ ಬಂದು ಇಲ್ಲೇ ಇರುವಂಥ ಸ್ಥಳ ಇದು. ನಮ್ಮ ಥರ ಬರ್ತಾರಲ್ವ ಟೂರಿಸ್ಟ್ ಅವರು, ಹಾಗಿರುವಂಥ ಸ್ಥಳ. ಹಾಂ, ಬಿಸಿ ಇದೆ, ಬೆಚ್ಚಗಿದ್ದಾವೆ, ಬೆಚ್ಚಗಿದಾವೆ ನೋಡಿ. ಈ ನದಿಯಲ್ಲೂ ಬೆಚ್ಚಗಿದಾವೆ ಅಂತಂದರೆ ಬಾವಿಗೆ ಏನು ಮಾಡಿರ್ತಾರೆ ಮತ್ತೆ? ತುಂಬ ಬಿಸಿ ಬರ್ತಾ ಇದ್ದಾವೆ ಬಾವಿಯಲ್ಲಿ. ಊರಿನ ವಿಶೇಷತೆ ತಿಳಿಬೇಕಾಗಿರೋದು ಈ ಒಂದು ವಿಚಾರ ಮಾತ್ರ ಅಷ್ಟೇ.
ಇದೇನು ತಣ್ಣೀರಾ ಬಿಸಿನೀರಾ ಅದು?
ಹಾಂ ಸರ್, ಸ್ವಲ್ಪ ಬೆಚ್ಚಗಿದಾವೆ ಸರ್, ಬೆಚ್ಚಗಿದಾವೆ.
ಸ್ಮೆಲ್ಲು ನೀರು ಸ್ಮೆಲ್ಲು
ಹಾಂ, ಸ್ಮೆಲ್ಲ ನನಗೆ ಯಾವ ಸ್ಮೆಲ್ಲ ಬರ್ತಾ ಇಲ್ಲಲ್ಲ ನೋಡಿ, ಮುಟ್ ನೋಡಿ ಸರ್, ಹೆಂಗಿದೆ ಹಾಂ ಸರ್?
ಎಲ್ಲ ನೀರು ಎಲ್ಲ ನೀರೆಲ್ಲ ಎಲ್ಲ ಮೋರಿ ನೀರೆಲ್ಲ ಇಲ್ಲಿ ಕನೆಕ್ಟ್ ಆಗುತ್ತೆ.
ಹ್ಞೂ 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 ಮೋರಿ ನೀರಲ್ಲ.
ಎಲ್ಲ ಕನೆಕ್ಟ್ ಆಗುತ್ತೆ.
ಹಾಂ ಹಾಂ, ಸರಿ, ಓಕೆ.
ಅಲ್ಲಿ ಬಿಸಿನೀರು ಬರ್ತಾ ಇದೆಯಲ್ಲ, ಅಲ್ಲಿ ನೀರು ಅಂತ.
ಹಾಂ ಹಾಂ, ಇಲ್ಲಿಂದ ಬಿಸಿನೀರು ಹೆಂಗೆ ಹೋಗ್ತಾ ಇದೆ ಅದಕ್ಕೆ?
ಅಂದರೆ ಈ ಕಡೆ ಕೆಳಗಡೆ ಇಲ್ಲ ನೀರು. ಅಂದರೆ ಇದು ನಮ್ಮ ಬಸ್ ಹತ್ರ ನೋಡಿದ್ವಿ, ಬಾವಿಯಲ್ಲಿ ನೀರು ಸೇರ್ತಾ ಇದ್ದಾರೆ, ಬಟ್ ಮೇಲೇನೆ ಇದಾವೆ ನೀರು ಈ ಕಡೆ.
ಹತ್ರ ಈಗ
ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಇದು ವಜ್ರೇಶ್ವರಿ ಅಂತೇಳಿ ಊರು ಹೆಸರು.
ವಜ್ರೇಶ್ವರಿ.
ಈ ವಿಚಾರ ಇಲ್ಲಿ ಈ ಥರ ಇದೆ ನೋಡಿ, ಈ ಬಾವಿಯಲ್ಲಿ ಬಿಸಿನೀರು ಬರೋ ವಿಚಾರ.
ಮಹಾರಾಷ್ಟ್ರಗೂ ನಾವಿರೋ ಜಾಗಕ್ಕೆ 90 ಕಿಲೋಮೀಟರ್ ಬ್ಯಾಕ್ ಸೈಡ್ ಇದೀವಿ.
Okay okay, thank you. ನಮ್ಮ ಲಾಯರ್ ಸಾಹೇಬ್ರು ಎಲ್ಲರೂ ಇದ್ದಾರೆ. ಕೋಲಾರದ ಮಾಲೂರು ಘಟಕದಿಂದ ಬಂದಿರುವಂಥ ವ್ಯಕ್ತಿ ನೋಡಿ, ನಮ್ಮ ಮಾಲೂರವ್ರು ಇವರು, ನಮ್ಮ ಬಸ್ಸಲ್ಲೇ ಬಂದಿರೋರು.
ಇಲ್ಲ, ಪೈಪ್ ಕನೆಕ್ಷನ್ ಇರ್ತವೆ. ಇಲ್ಲಂದ್ರೆ ಬಂಡೆಲ್ ಸಂದಿಲಲ್ಲಿ ಬರ್ತದೆ ನೋಡು, ಆ ಪಾಯಿಂಟ್ ಅಲ್ಲಿ ಬಿಟ್ಟು ಈ ತರ ಟ್ಯಾಂಕ್ ಮಾಡಿ ಅದ ಬರ್ತದೆ.
ಹೇಳಿ ಸಾಯನಾದ್ರು.
ಸೂಪರ್.
ಆಟೋ ರಿಕ್ಷಾಕ್ ನೋಡಿ, ಸಾಂಗು, ಮ್ಯೂಸಿಕ್ಕು, ಡಿಜೋ ನೋಡಿ.
ಆಟೋ ತುಂಬಾ ಸಖತ್ತಾಗೈತೆ.
ಇವರೇ ಆಟೋ ಡ್ರೈವರ್, ಹೀರೋ ಆಗ್ಬಿಟ್ಟಿದ್ದಾರೆ ಇವರು, ಹೀರೋ.
ఏ భాష చూడు, భాష చూడు, సింగం లాంటి నడక చూడు, వెంట వచ్చు సైన్యం చూడు, పలనాటి బాలచంద్రుడి పౌరుషమే ఉంది చూడు, ఒపిలి పులిగా దప్పసరికి వచ్చే ఆ తెగువ చూడు, ధర్మ సంస్థాపనకై యుగ పురుషుడు వచ్చినాడురా. ఈ భాష ఇంక దేశంలోనే ఎదురు లేరురా, ఈ భాష ఇంక దేశంలోనే ఎదురు లేరురా.
Okay, bye bye, see you, ಮತ್ತೆ ಸಿಗೋಣ.